ನಮಸ್ಕಾರ ಆತ್ಮೀಯರೇ, ಬರುವ ಜನವರಿ ಒಂದು ಆಂಗ್ಲ ಹೊಸ ವರ್ಷ, ಕ್ಯಾಲೆಂಡರ್ ಹೊಸ ವರ್ಷ. ಸಂಪೂರ್ಣ ವಿಶ್ವ ಆ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ, ವಿಧ ವಿಧವಾದ ರೀತಿಯಿಂದ ಸ್ವಾಗತ ಮಾಡ್ತಾರೆ. ಆದರೆ ಹೆಚ್ಚು ಸ್ವಾಗತ ಮಾಡೋದು ಬಹಳ ಕೆಟ್ಟ ರೀತಿಯಿಂದ, ಅದು ತುಂಬ ಅಪಾಯಕಾರಿ. ದಯವಿಟ್ಟು ಕರ್ನಾಟಕದಲ್ಲಿ ನಾವು ಕನ್ನಡಿಗರು ಇದನ್ನು ನಮ್ಮ ಪತಂಜಲಿ ಯೋಗಪೀಠ ಪರಿವಾರ ವತಿಯಿಂದ ಬೇಡ ಮದ್ಯಪಾನ ಮಾಡಿ ಯೋಗ ಧ್ಯಾನ ಈ ಒಂದು ಸಂದೇಶದೊಂದಿಗೆ ನಾವು ಆ ಹೊಸ ವರ್ಷವನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ಅವತ್ತು ಪತಂಜಲಿ ಯೋಗ ಪೀಠ ವತಿಯಿಂದ ಕರ್ನಾಟಕದ ಪ್ರತಿ ಜಿಲ್ಲೆ, ತಾಲೂಕಾ, ಹಳ್ಳಿಗಳಲ್ಲಿ ಬೆಳಗ್ಗೆ ಯೋಗ ಶಿಬಿರ, ಧ್ಯಾನ ಶಿಬಿರ ಆದ್ಮೇಲೆ ಅಗ್ನಿಹೋತ್ರ ಮಾಡುತ್ತಾ ನಾವು ಈ ಹೊಸ ವರ್ಷವನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ತಾವುಗಳು ತಮ್ಮ ತಮ್ಮ ನಗರದಲ್ಲಿ, ಗ್ರಾಮೀಣ ಸಂಸ್ಥೆಯಲ್ಲಿ, ಜೊತೆಗೆ ನಮ್ಮ ಸಾಮಾಜಿಕ, ಆಧ್ಯಾತ್ಮಿಕ, ಸಾಂಸ್ಕೃತಿಕ ಸಂಸ್ಥೆಗಳಿಗೆ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ನಮ್ಮ ಜೊತೆ ಕೈ ಜೋಡಿಸಿ ನಮಗೆ ಆಹ್ವಾನ ಮಾಡಿ ಈ ಉಚಿತ ಮಾರ್ಗದರ್ಶನ ಮಾಡಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ. ಅದಕ್ಕೆ ಎಲ್ಲರೂ ಹೇಳಿ, ಬೇಡ ಮದ್ಯಪಾನ ಮಾಡಿ ಯೋಗ ಧ್ಯಾನ.